ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ನ್ಯೂ ಟೌನ್ ಎಂದು ಹೊಸದಾಗಿ Moon Star Builders and Land Developers ವತಿಯಿಂದ ಚೇಳೂರು ಬಾಗೇಪಲ್ಲಿ ಮುಖ್ಯ ರಸ್ತೆಯಲ್ಲಿ ಇಪ್ಪತ್ತಾರು ಎಕರೆಯಲ್ಲಿ ಬೃಹತ್ ಬಡಾವಣೆ ನಿರ್ಮಾಣಗೊಳ್ಳುತ್ತಿದ್ದು, ಇತ್ತೀಚೆಗೆ ಬಡಾವಣೆ ವಿರುದ್ಧ ಊಹಾಪೋಹಗಳು ಬಂದಿದ್ದು, ಈ ಬಗ್ಗೆ ಚೇಳೂರು ತಹಸೀಲ್ದಾರ್ ಎ ವಿ ಶ್ರೀನಿವಾಸ ನಾಯ್ಡುರವರು ಮಾತನಾಡಿ, ಬಡಾವಣೆ ಸರ್ವೆ ಕಾರ್ಯ ನಡೆಸಿದ್ದು ಯಾವುದೇ ಸರ್ಕಾರಿ ಜಮೀನು ಒತ್ತುವರಿಯಾಗಿಲ್ಲ. ಶಾಸಕರ ಸಮ್ಮುಖದಲ್ಲಿ ಸಭೆ ನಡೆಸಿ ಶೇರ್ಖಾನ್ ಕೋಟೆ ಸ್ಥಳೀಯ ರೈತರ ಜಮೀನು ಒತ್ತುವರಿ ಎನ್ನಲಾದ ಆರೋಪಕ್ಕೆ ಮೂನ್ ಸ್ಟಾರ್ ಲೇಔಟ್ ಮಾಲೀಕರ ಜೊತೆ ಮಾತನಾಡಿ ಸಮಸ್ಯೆ ಬಗೆಹರಿಸಲಾಗಿದೆ ಎನ್ನಲಾಗಿದೆ. ಸರ್ಕಾರದ ಜಮೀನು ಆಗಲಿ ರೈತರ ಭೂಮಿ ಒತ್ತುವರಿ ಮಾಡಿಲ್ಲ, ಕೆರೆ ಕಾಲುವೆ ದಾರಿಗಳು ಮುಚ್ಚಿಲ್ಲ ಎಂದು ತಹಸೀಲ್ದಾರ್ ಎ ವಿ ಶ್ರೀನಿವಾಸ ನಾಯ್ಡು ಸ್ಪಷ್ಟನೆ ನೀಡಿದ್ದಾರೆ. ಮೂನ್ ಸ್ಟಾರ್ ಲೇಔಟ್ ಪರಿಶೀಲನೆ ಮಾಡಿ ಮಾತನಾಡಿದ ಅವರು, ಯಾವುದೇ ಸಮಸ್ಯೆ ಇಲ್ಲ ಎಂದು ತಿಳಿಸಿದರು. ಒಟ್ಟಾರೆಯಾಗಿ ಮೂನ್ ಸ್ಟಾರ್ ಲೇಔಟ್ ಬಗ್ಗೆ ಇರುವ ಊಹಾಪೋಹಗಳಿಗೆ ತಹಸೀಲ್ದಾರ್ ಅವರು ತೆರೆ ಎಳೆದಿದ್ದಾರೆ.
ಇಲ್ಲಿ ಪೆಮ್ಮಗಾರಪಲ್ಲಿ ಸರ್ವೆ ನಂಬರ್ ಎಷ್ಟು ಮೂವತ್ತೆರಡರಲ್ಲಿ, ಅಂದರೆ ಸರ್ಕಾರಿ ಕಾಲುವೆಗಳು, ಸರ್ಕಾರ ಮತ್ತು ದಾರಿ ಇದ್ರ ಬಗ್ಗೆ ಮಾತ್ರ ನಿನ್ನೆ ಸರ್ವೇಯರ್ನ ಎಲ್ಲ ಸರ್ವೇಯರ್ಗಳು ಬಂದು ಅಳತೆ ಮಾಡಿಕೊಟ್ಟಿದ್ದಾರೆ. ಹಿಡುವಳಿ ಲ್ಯಾಂಡ್ ಯಾವುದು ಒತ್ತುವರಿ ಆಗಿಲ್ಲ. ಆ, ದಕ್ಷಿಣದ ಕಡೆ ಅವ್ರದ್ದು ಅವ್ರ ಸರ್ವೆ ನಂಬರಲ್ಲೇ ಒಂದು ಹದಿನೈದು ಗುಂಟೆ ಅಷ್ಟು ಕಮ್ಮಿ ಇದೆ ಅಂತೇಳಿ ಸರ್ವೇಯರ್ಗಳೆಲ್ಲ ಮ- ಈಗ ಎ ಡಿ ಎಲ್ ಆರ್ಗೆ ಲೆಟರ್ ಬರೆದಿದ್ದೀವಿ.
ಒಟ್ಟಾರೆಯಾಗಿ ಯಾವುದೇ ಸಮಸ್ಯೆ ಇಲ್ಲ ಸರ್ ಈಗ?
ಹಾಂ, ಇಲ್ಲ, ಸಮಸ್ಯೆ ಇಲ್ಲ. ಎಲ್ಲ ಎಲ್ಲ ಸಮಸ್ಯೆ ಬಗೆಹರಿಸಿದ್ವಿ. ಎಲ್ಲ ಮೊದಲೇ ಎಲ್ಲ ಕನ್ವರ್ಷನ್ ಆಗಿ ಎಷ್ಟು ನಾವು ಬರೋಕ್ಕೆ ಮೊದಲೇ ಅಲ್ವಾ?
ಒನ್ ಇಯರ್ ಆಗಿದೆ, ಒನ್ ಇಯರ್ ಮೇಲೆ ಆಗಿದೆ.
ಒನ್ ಇಯರ್ ಮೇಲೆ ಆಗಿದೆ. ನಾನು ಮೂರನೇ ತಿಂಗಳಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಿದ್ದು. ಟೌನ್ ಪ್ಲ್ಯಾನ್ ಎಲ್ಲ ಮಾಡಿಸಿದ್ದಾರೆ ಅದು. ಉಭಯತರನ್ನು ನಮ್ಮ ಶೇರ್ಕೋಟೆ ಶೇರ್ಖಾನ್ಕೋಟೆ ಗ್ರಾಮಸ್ಥರನ್ನ ಮತ್ತು ಇಲ್ಲಿನ ಹಿರಿಯರು ಎಲ್ಲರನ್ನು ಕರೆಸಿ ಚನ್ನಣ್ಣ ಅವರೆಲ್ಲ ಬಂದಿದ್ದರು. ಸಂಧಾನ ಸಭೆ ಮಾಡಲಾಗಿ ಎಲ್ಲ ಸರ್ಕಾರಿ ದಾರಿ ಬಗ್ಗೆ ತಕರಾರಿಲ್ಲ ಅಂತಂದರೆ ನಮ್ಮದೇನಿಲ್ಲ. ಅವರು ಅವ್ರೇನು ಏನೋ ಈಗ ವರ್ಕ್ ಇನ್ ಪ್ರೋಗ್ರೆಸ್ ಅಂತಿದ್ದಾರಲ್ವ, ಅವ್ರ ಕೆಲಸಕ್ಕೆ ಅವ್ರು ಮಾಡ್ಕೊಳ್ಳಿ, ನಮ್ಮ ತೊಂದರೆ ಏನಿಲ್ಲ. ಸರ್ಕಾರಿ ದಾರಿಗೆ ಅಡ್ಡಿಪಡಿಸ್ತಾ ಇದ್ದರೆ ನಮ್ದೇನಿಲ್ಲ ಅಂತೇಳಿ ಎಲ್ಲ ನಿನ್ನೆ ಆ, ಮಾನ್ಯ ಶಾಸಕರ ಸಮ್ಮುಖ ಹಾಂ ಹ್ಞೂ ಅಂತೇಳಿ ಎಲ್ಲ ಆ, ಒಪ್ಕೊಂಡ್ರು.
ಎಲ್ಲ ಬಿಟ್ಟು ಅವ್ರ ಕೆಲಸ ನೋಡ್ಕೊಡ್ತಾರೆ ಅಷ್ಟೇ. ಆರ್ಥಿಕ ಸಮಸ್ಯೆ ಇಲ್ಲ.
ಆರ್ಚಿದೇನು ಇದೇನಿಲ್ಲ.
ಸಮಸ್ಯೆ ಇಲ್ಲ.
ಅದು ಸರ್ಕಾರದಲ್ಲಿ ಅವರು ಆರ್ಚ್ ಕಟ್ಟಬೇಕಂತಂದರೆ ಮಾನ್ಯ ಆ, ಸರ್ಕಾರ ಸಮಕ್ಷ ಸಕ್ಷಮ ಪ್ರಾಧಿಕಾರ ಏನಿದೆ, ನಾವು ರಿಪೋರ್ಟ್ ಕಳಿಸ್ತೀವಿ ಸರ್. Is
ಬಿಟ್ಟಿದೀವಿ ಅಂದರೆ ರೈತರು ಇದ್ರೇನೆ ಈ ಪ್ರಪಂಚ ನಡೆಯೋದು. ರೈತರ ಜಮೀನ ನಾವು ಹಾಕ್ಕೊಂಡು, ನಾನು ಒಬ್ರು ಇದ್ದಾನೆ, ನನ್ನ ವ್ಯವಸಾಯಗಳು ಮಾಡಿಸಿ ನಾವು. ರೈತರನ್ನ ತೊಂದರೆ ಮಾಡುವವನು ಯಾವತ್ತೂ ಉದ್ಧಾರನೂ ಆಗಲ್ಲ, ರೈತರದ ಕೆಟ್ಟದಾಗಿ ಬಯಸೋವನು ಯಾವತ್ತೂ ಉದ್ಧಾರ ಆಗಲ್ಲ.
ಸರ್, ರಾಜಕಾಲುವೆ ಮುಚ್ಚಿರೋ ಅದು ಒತ್ತುವರಿನೇ ಅಲ್ವಾ ಅದು?
ಇಲ್ಲ, ರಾಜಕಾಲುವೆ ಮುಟ್ಟಿಲ್ಲ.
ಕಾಲುವೆ ಅದು.
ಇವತ್ತು ನೀವು ಬ- ಬಂದಿದ್ದೀರಾ, ಒಂದು ರೌಂಡ್ ಹೋಗ್ಬಿಟ್ಟು ರಾಜಕಾಲುವೆನ ನೋಡ್ರಿ.
ತಾಜ್ ಮೊನ್ನೆ ತಹಸೀಲ್ದಾರ್ ಬಂದು.
ರಾಜಕಾಲುವೆ ಪ- ಮಾಡ್ತೀವಿ. ಇನ್ನು ರಾಜಕಾಲುವೆ ಅರ್ಧ ಇರೋದು ನಾವು ನಮ್ಮ ಜಾಗದಲ್ಲಿನೂ ಇನ್ನ ಬಿಟ್ಟು ನೀಟಾಗಿ ಶೇರ್ಖಾನ್ ಕೋಟೆ ಜನರಿಗೆ ಅನುಕೂಲ ಆಗಂಗೆ ಮಾಡಿದ್ದೀವಿ. ಶೇರ್ಖಾನ್ ಕೋಟೆ ಜನ ಬಂದು ಆ ರಾಜಕಾಲುವೆ ತೆಗೆದಿರೋದನ್ನು ನೋಡಿದ್ರೆ ಅವರೇ ಸಂತೋಷ ಬೀಳ್ತಾರೆ. ಇಲ್ಲಿ ಲೋಕಲ್ ಇರೋ ರೈತರೆಲ್ಲನೂ ನಮ್ಗೆ ಯಾವತ್ತೇ ಏನು ತೊಂದರೆ ಮಾಡಿಲ್ಲ. ಅವ್ರದ್ದೆಲ್ಲ ಆಶೀರ್ವಾದ ನಮಗೈತೆ. ಈ ಶೇರ್ಖಾನ್ ಕೋಟೆ ಜನರ ಆಶೀರ್ವಾದ ನಮಗೈತೆ. ಯಾಕಂದರೆ ಈ ತಾಲೂಕಲ್ಲಿ ಇರೋದ್ರಿಂದ ಅವರು ಒಂಥರ ಹೆಮ್ಮೆಯಿಂದ ನಮ್ಮ ಶೇರ್ಖಾನ್ ಕೋಟೆ ಹತ್ರ ಈ ಥರ ಒಳ್ಳೆ ಲೇಔಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರೆಲ್ಲ ನಮ್ಗೆ ಸಹಕಾರ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಲೀಗಲ್ ಆಗಿ ತೊಂದರೆ ಇಲ್ಲ, ಇಲ್ಲಿ ಲೋಕಲ್ ಆಗಿನೂ ನಮ್ಗೆ ತೊಂದರೆ ಇಲ್ಲ. ಅಕಸ್ಮಾತ್ ಆಗಿ ಅವ್ರಿಗೆ ಯಾರೋ ಏನೋ ಹೇಳಿರ್ಬೋದು, ಅದಕ್ಕೋಸ್ಕರ ಅವರು ಬಂದು ನೋಡಿದ್ದಾರೆ. ಎಲ್ಲ ಕ್ಲಿಯರ್ ಕಟ್ ಆಗಿ ಲೀಗಲ್ ಆಗೈತೆ. Town and country planning approval ಆಗಿದೆ. ವಾಣ್ ಓಣಿ ರಸ್ತೆ ಅಂದರೆ, ಓಣಿ ಅಂದರೆ ಪ್ರತಿಯೊಬ್ಬರು ಅದನ್ನು ಯೂಸ್ ಮಾಡ್ಕೋಬಹುದು. ಕ್ಲಿಯರ್ ಕಟ್ ಆಗಿ ಟೌನ್ ಪ್ಲಾನಿಂಗಲ್ಲಿ ನಮ್ಗೆ ಅಪ್ರೂವಲ್ ಆಗಿ ಬಂದೈತೆ. ಆ ರೋಡನ್ನು ಅಭಿವೃದ್ಧಿಪಡಿಸಿ ಅಂತ ನಮ್ಮ ಶಾಸ ಇಲ್ಲಿ ಚೇಳೂರು ಶಾಸಕರನ್ನ ಮಾತಾಡಿದಾಗ ಅವ್ರು ನಾನು ಹೇಳಿದೆ, ಇವಾಗ ಸರ್ಕಾರದಿಂದ ಈ ಓಣಿ ರಸ್ತೆ ಅರವತ್ತಡಿದು ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಸುಮಾರು ಎಪ್ಪತ್ತೆಂಬತ್ತು ಲಕ್ಷ ಆಗುತ್ತೆ ಸರ್, ನೀವು ಅಪ್ಪಣೆ ಕೊಟ್ಟರೆ ನಾನು ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಸಾಹೇಬ್ರು ಹೇಳಿದ್ದಾರೆ. ಆ ರೋಡನ್ನು ನೀನು ಅಭಿವೃದ್ಧಿ ಪಡಿಸಪ್ಪ, ನೀನು ಅಭಿವೃದ್ಧಿ ಪಡಿಸ್ಬಿಟ್ಟು ಜನರನ್ನ ಅದನ್ನು ಸಮರ್ಪಣೆ ಮಾಡಬೇಕು ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅರವತ್ತಡಿ ರೋಡನ್ನು ಅಭಿವೃದ್ಧಿ ಪಡಿಸಿವಿ. ಇನ್ನು ಆರ್ಚ್ ಬಗ್ಗೆ ಸಾಹೇಬ್ರು ಹೇಳಿದ್ದಾರೆ, ಕಾನೂನು ಚೌಕಟ್ಟಲ್ಲಿ ನೀನು ಮಾಡಬೇಕು, ಅದಕ್ಕೆ ಪರ್ಮಿಷನ್ ತಗೋಬೇಕಂತ. ಆ ಪರ್ಮಿಷನ್ಗೆ ನಾವು ಆರ್ಚ್ ಕಟ್ಟೋದಾಗ ಪರ್ಮಿಷನ್ಗೆ ನಾವು ನಾವು ಲೇಔಟ್ ಅಪ್ರೂವಲ್ ಮಾಡಿಸಿದ್ದೀವಿ. ಆ ಏನು ಅಪ್ರೂವಲ್ ಆಗೈತೆ ಆ ನಕ್ಷೆ ಪ್ರಕಾರ ನಾವು ಲೇಔಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಈ ಸೊತ್ತು ಬರುತ್ತೆ, ಆ ಈ ಸೊತ್ತು ಮುಖಾಂತರ ನಾವು ರಿಜಿಸ್ಟರ್ ಮಾಡ್ತೀವಿ. ಯಾವುದೇ ರೀತಿ ನಮ್ಮ ಲೇಔಟಲ್ಲಿ ಇಲ್ಲಿಗಲ್ಲು ಕೆಲಸಗಳು ನಾವು ಮಾಡಲ್ಲ. ಯಾಕಂದರೆ ಸುಮಾರು ಇಪ್ಪತ್ತೈದು ವರ್ಷದಿಂದ ನಾವು ಲೇಔಟ್ಗಳನ್ನ ಅಭಿವೃದ್ಧಿ ಪಡಿಸಿದ್ದೀವಿ. ಯಾರೇ ಒಬ್ಬರು ಎಮ್ ಡಿ ಆದ ನಾನು ಗೌಸ್ ಪಾಷ ಅಂತ ವಂದನೆಗಳು ಹೇಳ್ತೀನಿ. ಮೊಟ್ಟ ಮೊದಲ ಬಾರಿಗೆ ಚಿಂತಾಮ ಚೇಳೂರು ತಾಲೂಕಾಗಿ ಪರಿವರ್ತನೆ ಆಗಿದೆ. ಈ ತಾಲೂಕಲ್ಲಿ ಒಂದು ಒಳ್ಳೆ ಲೇಔಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವಿಲ್ಲಿ ಬಂದು ಸುಮಾರು ಒಂದು ಇಪ್ಪತ್ತಾರು ಎಕರೆಯಲ್ಲಿ ಕಾನೂನು ಚೌಕಟ್ಟಲ್ಲಿ ಲೇಔಟ್ ಮಾಡ್ತಾ ಇದ್ದೀವಿ. ಒಳ್ಳೆ ಪಾರ್ಕ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದೂ ಐಮಾಕ್ಸ್ ಲೈಟ್ಗಳು ಹಾಕಿಸ್ತಾ ಇದ್ದೀವಿ ಲೇಔಟಲ್ಲಿ. ಸಿ ಸಿ ರಸ್ತೆಗಳು ಹಾಕಿಸ್ತಾ ಇದ್ದೀವಿ. ತಾರ್ ರೋಡ್ ಹಾಕಿದ್ರೆ ಎರಡು ದಿನದಲ್ಲಿ ಹೊಟ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಂಪ್ಲೀಟಲ್ಲಿ ಕಂಪ್ಲೀಟ್ ಲೇಔಟಲ್ಲಿ ಸಿ ಸಿ ರೋಡ್ ಹಾಕ್ತಾ ಇದ್ದೀವಿ. ಒಂದಡಿ ಎತ್ತರದ ರೋಡ್ ಹಾಕಿಸ್ತಾ ಇದ್ದೀವಿ. ಇದಕ್ಕೆ ಲೈಫ್ ಟೈಮ್ ಸೆಕ್ಯೂರಿಟಿ ಕೊಡ್ತಾ ಇದ್ದೀವಿ. ಲೇಔಟಲ್ಲಿ ಒಳ್ಳೆ ಪಾರ್ಕ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದೂ ಐಮಾಕ್ಸ್ ಲೈಟ್ಗಳು ಹಾಕಿಸ್ತಾ ಇದ್ದೀವಿ ಲೇಔಟಲ್ಲಿ.
ಸಿ ಸಿ ರಸ್ತೆಗಳು ಹಾಕಿಸ್ತಾ ಇದ್ದೀವಿ. ತಾರ್ ರೋಡ್ ಹಾಕಿದ್ರೆ ಎರಡು ದಿನದಲ್ಲಿ ಹೊಟ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಂಪ್ಲೀಟಲ್ಲಿ ಕಂಪ್ಲೀಟ್ ಲೇಔಟಲ್ಲಿ ಸಿ ಸಿ ರೋಡ್ ಹಾಕ್ತಾ ಇದ್ದೀವಿ. ಒಂದಡಿ ಎತ್ತರದ ರೋಡ್ ಹಾಕಿಸ್ತಾ ಇದ್ದೀವಿ. ಇದಕ್ಕೆ ಲೈಫ್ ಟೈಮ್ ಸೆಕ್ಯೂರಿಟಿ ಕೊಡ್ತಾ ಇದ್ದೀವಿ. ಲೇಔಟಲ್ಲಿ U G U G cable ಅಂತ ಹೇಳ್ಬಿಟ್ಟು ಮೇಲೆ ಯಾವುದು ಪೋಲಲ್ಲಿ ಒಂದು ವೈರ್ ಕಾಣಿಸಲ್ಲ, ಯು ಜಿ ಕೇಬಲಲ್ಲಿ ನಾವು ಲೈಟ್ ಪೋಲ್ ಹಾಕ್ತಾ ಇದ್ದೀವಿ. ಪ್ರತಿಯೊಂದು ಮನೆಗೂ ಕರೆಂಟ್ ಕನೆಕ್ಷನು ಯು ಜಿ ಕೇಬಲಲ್ಲಿ ಕೊಡ್ತಾ ಇದ್ದೀವಿ. ವಾಟರ್ ಡ್ರೈನೇಜು ಅಂಡರ್ಗ್ರೌಂಡ್ ಮಾಡಿದ್ದೀವಿ. ಮಳೆ ನೀರು ಬಂದ್ರೂ ಅಂಡರ್ಗ್ರೌಂಡಲ್ಲೇ ಹೋಗಬೇಕು, ರೋಡೆಲ್ಲ ಸುಸಜ್ಜಿತವಾಗಿರ್ಬೇಕಂತ ಹೇಳ್ಬಿಟ್ಟು ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಕೊಡ್ತಾ ಇದ್ದೀವಿ. ಸಾರ್ವಜನಿಕರಲ್ಲಿ ನಾವು ವಿನಂತಿ ಮಾಡಿಸ್ಕೊಳ್ಳೋದು ಏನಂದರೆ, ಈ ಚೇಲೂರು ತಾಲೂಕಿನ ಸಾರ್ವಜನಿಕರಲ್ಲಿ ಒಳ್ಳೆ ಲೇಔಟು, ಮಾದರಿ ಲೇಔಟು ನಿಮ್ಮ ತಾಲೂಕಲ್ಲಿ ಆಗ್ತಾ ಇದೆ. ದಯವಿಟ್ಟು ಒಂದು ಸಾರಿ ನಮ್ಮ ಲೇಔಟಲ್ಲಿ ಬಂದು ಭೇಟಿ ಕೊಡ್ರಿ, ನಮ್ಮ ಲೇಔಟನ್ನು ನೋಡ್ರಿ ಅಂತ ಚಿಂತ ಚೇಳೂರು ತಾಲೂಕು.